ಕಾಗವಾಡ ಪ್ರಜಾಸೌಧದ ಸ್ಥಳ ಪರಿಶೀಲನೆ, ಮಣ್ಣು ಪರೀಕ್ಷೆ ನಂತರ ಕಾಮಗಾರಿಗೆ ಚಾಲನೆ, ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್. ಕಾಗವಾಡ ಪಟ್ಟಣದ ಉರ್ದು ಶಾಲೆಯ ಹತ್ತಿರ ಪ್ರಜಾಸೌಧ ನಿರ್ಮಾಣಕ್ಕೆ ಗುರುತಿಸಿರುವ ಜಾಗಕ್ಕೆ ಜಿಲ್ಲಾಧಿಕಾರಿ ಮಹಮ್ಮದ್ ರೋಷನ್ ಬುಧವಾರ ದಿನಾಂಕ ಮೂರರಂದು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಅಲ್ಲಿ ಮಾರ್ಕಿಂಗು ಮಾಡಿದಾರೆ ಸರ್. ಮಾರ್ಕಿಂಗ್ ಮಾಡಿ ಅಲ್ಲಿ ಮಾಡ್ಬೇಕಂತೇಳಿ ಅವರು ಎರಡು ದಿನ ಕೊಟ್ಟಿದ್ರು ಸರ್ ಆಪ್ಷನ್. ಆಪ್ಷನ್ ಅಲ್ಲಿ ಕಾರ್ನರ್ ಒಂದು ಸರ್, ಆ ಕಡೆ
The only way we can get this uh, sanction is by demarcating.
ಹಾಂ.
ಎಲ್ಲಿ ಸಾಲಿಡ್ ಸಬ್ಸ್ಟ್ರೇಟ್ ಐತೆ ಅದನ್ನು ಪಿ ಟಿ ಶೀಟ್ ಅಲ್ಲಿ ತೋರಿಸಿದೀವಿ ಅಂದ್ರೆ Then it is doable.
ಹ್ಞೂ.
ಎಲ್ಲಿ ಆಲ್ರೆಡಿ ಫಿಲ್ಅಪ್ ಮಾಡಿದೀವಿ ಅಲ್ಲಿ ನಾವು ಬರೀ ಲಾನ್ ಮಾಡ್ಕೊಂತೀವಿ ಅಂತ ಹೇಳೋದು.
ಬಟ್ ಇನ್ನೊಂದು ಇನ್ನೊಂದು ಏನು ಸಮಸ್ಯೆ ಸರ್, ಕಂಟಿನ್ಯೂ ಮಳೆ ಆಗೋದ್ರಿಂದ ಒಳಗಡೆ ನಮ್ಗೆ ವೆಹಿಕಲ್ಸ್ ಹೋಗ್ತಾ ಇಲ್ಲ ಸರ್. ಮೊನ್ನೆ ಒಂದು ಎರಡು ಮೂರು ಸಲ ನಮ್ಮ ಎಸ್ ಅವರು ಬಂದು ಟೆಸ್ಟ್ ಮಾಡಿದ್ರು, ವೆಹಿಕಲ್ ಒಳಗಡೆ ಹೋಗ್ಲಾರ್ದ ಸಮಸ್ಯೆ.
But without a soil test we cannot do anything.
ಹಾಂ, ಸಾಯಿಲ್ ಟೆಸ್ಟ್ ಮಾಡ್ಬೇಕು.
ಸ್ವಲ್ಪ ಮಳೆ ಕಡಿಮೆ ಆಗಲಿ, ಸ್ವಲ್ಪ ಡ್ರೈ ಆದ ನಂತರ ಈ ಬಿಟ್ಟಲ್ಲಿ ಒಂದು ಸಾಯಿಲ್ ಟೆಸ್ಟ್ ಮಾಡಿ ಪಿ ಟಿ ಶೀಟ್ ಅಲ್ಲಿ ಡಿಮಾರ್ಕೆಟ್ ಮಾಡಿ ತೋರಿಸೋದು.
ಬಳಿಕ ಮಾತನಾಡಿದ ಅವರು, ಕಂದಾಯ ಸಚಿವರ ನಿರ್ದೇಶನದಂತೆ ಇಂದು ಪ್ರಜಾಸೌಧದ ಜಾಗದ ಪರಿಶೀಲನೆ ಮಾಡಲಾಗಿದ್ದು, ಸತತ ಮಳೆಯ ಕಾರಣ ಮಣ್ಣು ಪರೀಕ್ಷೆ ನಡೆಸಲು ವಿಳಂಬವಾಗಿದೆ. ಮಳೆ ಕಡಿಮೆ ಆದ ಕೂಡಲೇ ಲೋಕೋಪಯೋಗಿ ಇಲಾಖೆಯ ಅಧಿಕಾರಿಗಳಿಂದ ಮಣ್ಣು ಪರೀಕ್ಷೆ ಮಾಡಿಸಿ ವರದಿ ನೀಡುವಂತೆ ಸೂಚನೆ ನೀಡಿದ್ದೇನೆ. ವರದಿ ಬಂದ ಬಳಿಕ ಕಾಮಗಾರಿಗೆ ಚಾಲನೆ ನೀಡಲಾಗುವುದು. ಈಗಾಗಲೇ ಪ್ರಜಾಸೌಧ ನಿರ್ಮಾಣಕ್ಕೆ ಸರ್ಕಾರದಿಂದ ಹಣ ಮಂಜೂರಾಗಿದೆ. ಕಂದಾಯ ಸಚಿವರು ಹಾಗೂ ಸ್ಥಳೀಯ ಶಾಸಕರು ಸ್ಥಳ ಗುರುತಿಸಲು ತಿಳಿಸಿದ್ದು, ಅದರಂತೆ ಪ್ರಜಾಸೌಧ ಕಟ್ಟಡಕ್ಕೆ ಯೋಗ್ಯ ಜಾಗದ ವರದಿ ಸಿದ್ಧಪಡಿಸಿ ಸ್ಥಳೀಯರ ಅಭಿಪ್ರಾಯ ಪಡೆದು ವರದಿ ಸಿದ್ಧಪಡಿಸಿ ಸೂಕ್ತ ನಿರ್ಧಾರಕ್ಕೆ ಬರಲಾಗುವುದು ಎಂದು ಹೇಳಿದರು.
ಇವತ್ತು ನಾವು ಕಾಗವಾಡ ನಗರಕ್ಕೆ ಬಂದಿದ್ದೀವಿ. ಇಲ್ಲಿ ಪ್ರಜಾಸೌಧ ಕಟ್ಟಲಿಕ್ಕೆ ಜಾಗವನ್ನು ವೀಕ್ಷಣೆ ಮಾಡಲಿಕ್ಕೆ ನಮ್ಮ ಕಂದಾಯ ಸಚಿವರು ನಮಗೆ ನಿರ್ದೇಶನ ನೀಡಿದ್ದಾರೆ. ಅದರಂತೆ ಈ ಉರ್ದು ಶಾಲೆ ಪಕ್ಕದಲ್ಲಿ ಇರೋ ಜಾಗವನ್ನು ವೀಕ್ಷಣೆ ಮಾಡಲಿಕ್ಕೆ ನಾನು ಬಂದಿದ್ದೀನಿ. ಸ್ವಲ್ಪ ಮಳೆ ಜಾಸ್ತಿ ಆಗ್ತಾ ಇದೆ. ಮಳೆ ಕಡಿಮೆ ಆದ ನಂತರ ಅಲ್ಲಿ ಸಾಯಿಲ್ ಟೆಸ್ಟ್ ರಿಪೋರ್ಟ್ ನೋಡಿಕೊಂಡು ಅಲ್ಲಿ ಮಣ್ಣು ಎಷ್ಟು ಗಟ್ಟಾಗಿದೆ ಅಂತ ಹೇಳಿ ನಾವು ನಿರ್ಧಾರ ಮಾಡಿ ಅದರಲ್ಲಿ ಪ್ರಜಾಸೌಧ ಫೌಂಡೇಶನ್ ಎಲ್ಲೆಲ್ಲಿ ಹಾಕಲಿಕ್ಕೆ ಆಗುತ್ತೆ ಆ ಸ್ಟ್ರಕ್ಚರಲ್ ಲೋಡ್ ಬೇರಿಂಗ್ ಕೆಪಾಸಿಟಿ ನೋಡಿಕೊಂಡು ನಾವು ನಿರ್ಧಾರ ತಗೊಳ್ತೀವಿ. ಆಲ್ರೆಡಿ ಪ್ರಜಾಸೌಧ ಸ್ಯಾಂಕ್ಷನ್ ಆಗಿದೆ. ಈಗ ಸ್ಥಳ ಏನಿದೆ ಅದು ಫೈನಲ್ ಮಾಡಲಿಕ್ಕೆ ಮಾನ್ಯ ಕಂದಾಯ ಸಚಿವರು ಹಾಗೂ ಇಲ್ಲಿ ಶಾಸಕರು ನಮಗೆ ಹೇಳಿದ್ದಾರೆ. ಸೊ ಇವತ್ತು ಬಂದು ನೋಡಿದ್ವಿ. ನನ್ನ ಪ್ರಕಾರ ಇನ್ನೊಂದು ಒಂದು ತಿಂಗಳ ಒಳಗಡೆ ಮಳೆ ಕಡಿಮೆ ಆದ ನಂತರ ನಾವು ಸಾಯಿಲ್ ಟೆಸ್ಟ್ ರಿಪೋರ್ಟ್ ಮಾಡಿಕೊಂಡು ರಿಪೋರ್ಟ್ ರೆಡಿ ಮಾಡಿ ಒಂದು ತಿಂಗಳ ಒಳಗಡೆ ಇದಕ್ಕೆ ಪರಿಹಾರ ಹುಡುಕಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಇದು ಒಳ್ಳೆ ಪ್ಲೇಸ್ ಸರ್. ಇದು ಗ್ರಾಮದಲ್ಲಿ ಹತ್ತಿ ಐತ್ರಿ.
ನಾನೀಗ ಜನರ ಅಭಿಪ್ರಾಯನ ಕೇಳಿದ್ದೀನಿ, ನಮ್ಮ ಮಾಧ್ಯಮದ ಸಮ್ಮಿತ್ರರ ಅಭಿಪ್ರಾಯವನ್ನು ನಾನು ಕೇಳ್ಕೊಂಡಿದ್ದೀನಿ.
ಹಾಂ.
ಅದರಂತೆ ಎಲ್ಲ ನ್ಯೂನತೆಗಳನ್ನು ನಾವು ದೃಷ್ಟಿನಲ್ಲಿ ಇಟ್ಕೊಂಡು ನಾವು ಒಂದು ಸೂಕ್ತ ನಿರ್ಧಾರಕ್ಕೆ ಬರ್ತೀವಿ.
ಸರ್, ಇವಾಗ ಕಚೇರಿಗಳು ಬಹಳ ಎಲ್ಲ ಬಾಡಿಗೆ ಕಟ್ಟಡಗಳೆಲ್ಲ ಸ್ಟಾರ್ಟ್ ಇದಾವೆ ಸರ್. ಅರ್ಧ ಕಚೇರಿಗಳು ಅಥಣಿಯಲ್ಲಿ ಇದಾವ, ಅರ್ಧ ಕಚೇರಿಗಳು ಇಲ್ಲಿದಾವ. ಹಿಂಗಾಗಿ ಜನರಿಗೆ ಬಹಳ ದೊಡ್ಡ ಸಮಸ್ಯೆ ಆಗೈತೆ ಸರ್. ಎರಡೂ ತಾಲೂಕಿನ ನಡುವೆ ತಿರ್ಗಾಡ್ಬೇಕು ಸರ್.
ಸೊ ಎಲ್ಲೆಲ್ಲಿ ಕಚೇರಿಗಳು ಚಲೆಗೆ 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 ಎಲ್ಲೆಲ್ಲಿ ಕಚೇರಿಗಳು ಬಾಡಿಗೆ ಕಟ್ಟಡಗಳಲ್ಲಿ ಇದ್ದಾವೆ ಅಲ್ಲಿ ನಾವು ಈಗ ಪ್ರಪೋಸಲ್ ಒಂದು ಕಳಿಸ್ತೀವಿ.
ಈ ಕಡೆ ಈ ಕಡೆ ಏ ಒಳ್ಳೆ ಹಿಂದಿ.
ಬಾಡಿಗೆ ತಗೊಳ್ಳುವಾಗ ಆ ಕಟ್ಟಡ ಯಾವ ಸ್ಟೇಟಸ್ ಅಲ್ಲಿದೆ ಅದು ನೋಡಿಕೊಂಡು ನಾವು ತಗೋಬೇಕು.
ಹಾಂ.
ಬಾಡಿಗೆ ಕೊಡ್ತಾ ಇದೀವಿ ಅಂದ್ರೆ ಆ ಸ್ಥಳದ ಸ್ಟ್ರಕ್ಚರ್ ಇಂಟಿಗ್ರಿಟಿ ಚೆನ್ನಾಗಿರ್ಬೇಕು. ಸೊ ಆ ಥರ ಏನಾದರೂ ಸಮಸ್ಯೆಗಳು ಕಂಡು ಬಂದಿದಾವೆ ಅಂದ್ರೆ ನಾನು ತಹಶೀಲ್ದಾರ್ ಅವರಿಗೆ ಹೇಳ್ತೀನಿ, ಆಯಾ ಕಟ್ಟಡಗಳಿಂದ ಬದಲಿ ಜಾಗ ಅವ್ರು ನೋಡಿಕೊಂಡು ಬೇರೆ ಕಟ್ಟಡದಲ್ಲಿ ಬಾಡಿಗೆನಲ್ಲೇ ಸದ್ಯಕ್ಕೆ ಶಿಫ್ಟ್ ಮಾಡಲಿಕ್ಕೆ ನಾನು ಅವರಿಗೆ ಹೇಳ್ತೀನಿ.
ಶಾಸಕ ರಾಜು ಕಾಗೆ ಮಾತನಾಡಿ, ಪಟ್ಟಣದಲ್ಲಿ ಪ್ರಜಾಸೌಧ ನಿರ್ಮಾಣಕ್ಕೆ ಸರ್ವೆ ನಂಬರ್ ಆರರಲ್ಲಿ ಗುರುತಿಸಿರುವ ಜಾಗ ಯೋಗ್ಯವಾಗಿದ್ದು, ಸದ್ಯ ಪಕ್ಕದಲ್ಲಿ ಶಾಲೆಗಳು ಹಾಗೂ ಪಶು ಆಸ್ಪತ್ರೆಯ ಕಟ್ಟಡ ಬಹಳ ವರ್ಷಗಳಿಂದ ಇದ್ದು, ಇದನ್ನು ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ನಡೆಸಿ ಸರ್ಕಾರಕ್ಕೆ ವರದಿ ನೀಡಬೇಕು. ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದು ಕಟ್ಟಡ ಕಟ್ಟಲು ಯೋಗ್ಯ ಜಾಗವನ್ನು ಗುರುತಿಸಿದ್ದೇನೆ ಮತ್ತು ಗೃಹ ಮಂಡಳಗಳಿಗೆ ಕಟ್ಟಡದ ಗುತ್ತಿಗೆ ನೀಡಲಾಗಿದೆ. ಆದಷ್ಟು ಬೇಗ ವರದಿ ನೀಡಿ ಪ್ರಜಾಸೌಧ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಗುರುಗಳ, ನಾವು ಪ್ರಜಾಸೌಧ ಕಟ್ಟಲಿಕ್ಕೆ ಈ ಜಾಗವನ್ನ ಪ್ರಪೋಸಲ್ ಮಾಡಿದ್ದೀವಿ. ಇದು ಇಲ್ಲಿ ಯಾರು ರಿಪೋರ್ಟ್ ಕೊಟ್ಟಿದ್ದಾರೋ ನನಗೆ ಗೊತ್ತಿಲ್ಲ. ಇಲ್ಲಿ ಒಂದು ಎಕ್ಸ್ಪೆನ್ಸಿವ್ ಅಂದರೆ ಒಂದು ಸ್ವಲ್ಪ ಆ ಕಟ್ಟೋರಿಗೆ ಒಂದು ಟೆನ್ ಪರ್ಸೆಂಟ್ ಹೆಚ್ಚಿಗೆ ದುಡ್ಡು ಬರ್ತೈತಿ ಅಂತೇಳಿ ಹೇಳಿದ್ದಾರೆ. ನಾವಿಲ್ಲಿ ಅಪ್ರೂವಲ್ ಆದದ್ದು ನಮಗೆ ಎಂಟು ಕೋಟಿ ಅರವತ್ತು ಲಕ್ಷ. ಹಾಂ, ಆದ್ರೆ ಇಲ್ಲಿ ಪಾಯ ನಾವೆಲ್ಲಿ ಕಟ್ಟೋರ್ದೇವು, ಇಲ್ಲಿ ಕಟ್ಟೋರ್ದೇವು ಈ ಜಾಗದಾಗ.
ಹ್ಞೂ
ಇಲ್ಲಿ ಐದು ಫೂಟ್ ನಾಲ್ಕು ಫೂಟ್ಗ ಇಲ್ಲಿ ಪಾಯ ಇದೆ, ದರ ಇದೆ ದರ.
ಹ್ಞೂ ಹ್ಞೂ
ಆಮೇಲೆ ಆ ಕಡೆ ಹೋದ್ರೆ ಅಲ್ಲಿ ಸ್ವಲ್ಪ ಹೆಚ್ಚೈತೆ, ಅಲ್ಲಿ ಒಂದು ಏಳು ಎಂಟು ಫೂಟಿಗೆ ದರ ಐತಿ. ನಾವು ಇಲ್ಲಿಂದ ಈ ಬಾರ್ಡರ್ ಹಿಡಿದು ಈ ಕಡೆ ಒಂದು ಐವತ್ತು ಫೂಟ್ ಇಲ್ಲೇನು ಕಟ್ಟಲಿಕ್ಕೆ ಏನೂ ತೊಂದರೆ ಇಲ್ಲ. ಯಾಕೆ ಈ ಬಿಲ್ಡಿಂಗ್ ಇರೋದಿಲ್ಲ, ಸ್ಕೂಲ್ ಬಿಲ್ಡಿಂಗ್ ಇಲ್ಲಿ ಕಟ್ಟಿದಾರು, ಈ ಬಿಲ್ಡಿಂಗ್ ಕಟ್ಟಿದಾರು, ಈ ಬಿಲ್ಡಿಂಗ್ ಕಟ್ಟಿದಾರ ಇಲ್ರಿ.
ಹ್ಞೂ ಎಷ್ಟು ವರ್ಷ ಆಯ್ತು?
ಎಷ್ಟು ವರ್ಷ ಆಯ್ತು ಈಗ. ಆಮೇಲೆ ಇಲ್ಲಿ ಕಟ್ಟಲಿಕ್ಕೆ ನಮ್ಮ ಪ್ರಜಾಸೌಧ ಕಟ್ಟಲಿಕ್ಕೆ ಏನೂ ತೊಂದರೆ ಇಲ್ಲ.
ಹ್ಞೂ.
ಆದ್ದರಿಂದ ಇವತ್ತಿನ ದಿವಸ ನಮ್ಮ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಇದನ್ನು ಪರಿಶೀಲನೆ ಮಾಡ್ಲಿಕ್ಕೆ ಬರ್ತಾ ಇದ್ದರು. ಮೊನ್ನೆ ಅಸೆಂಬ್ಲಿ ಹಳೆಯಲ್ಲಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಆದಂಥ ಕೃಷ್ಣ ಬೈರೇಗೌಡರು, ನಾನೊಂದು ಜಿಲ್ಲಾಧಿಕಾರಿಗಳಿಗೆ ಒಂದು ಆರ್ಡರ್ ಮಾಡ್ತೀನಿ, ಅವರು ಅದನ್ನು ಹೋಗಿ ನನಗೆ ರಿಪೋರ್ಟ್ ಕೊಡಲಿ, ರಿಪೋರ್ಟ್ ಕೊಟ್ಟ ನಂತರ ಇಮಿಡಿಯೇಟ್ಲಿ ನಾನು ಅದಕ್ಕೆ ಮಂಜೂರಾತಿಯನ್ನು ಕೊಡ್ತೇನೆ ಅಂತೇಳಿ ಮಾತನ್ನು ಹೇಳಿದ ಪ್ರಕಾರ ಇವತ್ತು ಜಿಲ್ಲಾಧಿಕಾರಿಗಳು ನೋಡ್ಲಿಕ್ಕೆ ಬರ್ತಾ ಇದ್ದರು. ಇವತ್ತು ತಹಸೀಲ್ದಾರ್ ಆದವರು ನಮ್ಮವರು ಕರೀಲಕ್ಕೆ ಹೋದ. ಆ್ಯಕ್ಚುಲಿ ನೋಡ್ರೆ ಅದು ನಮಗೆ ಅವ್ರದ ಕಾಂಬಿನೇಷನ್ ಒಂದು ಸ್ವಲ್ಪ ತೆಗ್ತು. ಅದಕ್ಕೆ ಅವರು ಹೈದರಾಬಾದ್ಗೆ ಹೋಗಿದ್ರು ಜಿಲ್ಲಾಧಿಕಾರಿಗಳು, ನಿನ್ನೆ ಬಂದು ಇವತ್ತು ಬಂದರು. ಯಾಕಂದ್ರೆ ಇಲ್ಲಿ ಮೊದಲು ಬರಬೇಕಾಗಿತ್ತು P W D executive engineer,
ಹ್ಞೂ ಹ್ಞೂ
ನಮ್ಮ ವಿಭಾಗೀಯ ಅಸಿಸ್ಟೆಂಟ್ ಕಮಿಷನರ್ ಬರಬೇಕಾ ಮತ್ತು ನಮ್ಮ ತಹಸೀಲ್ದಾರ್ ಎಲ್ಲರೂ ಕೂಡಿ ಅದು ಪರಿಶೀಲನೆ ಮಾಡಿ ಇಲ್ಲಿ ನಾವು ರಿಪೋರ್ಟನ್ನು ಕೊಡುವಂಥ ಒಂದು ವ್ಯವಸ್ಥೆ.
ಹ್ಞೂ
ಏನು ಪರವಾಗಿಲ್ಲ, ಈಗ ಜಿಲ್ಲಾಧಿಕಾರಿ ಬರ್ತಾ ಇದ್ದರು, ಅವ್ರಿಗೆ ಇನ್ನೂ ಅರ್ಥ ಆಗಬೇಕು ಇಲ್ಲಿ ಕಟ್ಟಡ ಕಟ್ಲಿಕ್ಕೆ ಬರ್ತಿದೆಯೋ ಇಲ್ಲೋ ಅನ್ನೋದು. ಅದಕ್ಕೆ ಅವರು ರಿಪೋರ್ಟ್ ಕೊಟ್ಟ ನಂತರ ಅದನ್ನು ನಮಗೆ ಪ್ರಪೋಸಲ್ ಬೆಂಗಳೂರಿಗೆ ಹೋದ ನಂತರ ಅದಕ್ಕೆ ಮಂಜೂರಾತಿ ಸಿಕ್ಕು ಇಮಿಡಿಯೇಟ್ ನಾನೇ ಅದಕ್ಕೆ ಗುದ್ಲಿ ಪೂಜಾ, ಇದು ಆ್ಯಕ್ಚುಲಿ ಅದು ಲ್ಯಾ ಇವರಿಗೆ ಹೌಸಿಂಗ್ ಬೋರ್ಡ್ದವ್ರಿಗೆ ಈಗಾಗಲೇ ಟೆಂಡರ್ ಆಗಿದೆ. ಹೌಸಿಂಗ್ ಬೋರ್ಡ್ದವರು ನಾನು ಗುದ್ಲಿ ಪೂಜೆ ಮಾಡಿ ಇನ್ನು ಕಟ್ಟುವಂಥ ಪ್ರಕ್ರಿಯೆ ಪ್ರಾರಂಭ ಮಾಡ್ತೀನಿ. ಇಲ್ಲಿ ಕಟ್ಟಲಿಕ್ಕೆ ನನ್ನ ವೈ ಅನಿಸಿಕೆ ಇಲ್ಲಿ ಏನೂ ತೊಂದರೆ ಇಲ್ಲ. ಮತ್ತು ನಾನು ಒಬ್ಬ ಶಾಸಕನಾಗಿ ಜವಾಬ್ದಾರಿ ಸ್ಥಾನದಲ್ಲಿ ಇರೋದ್ರಿಂದ ನಾ ಯಾವುದಾದ್ರೂ ಆ ಕಟ್ಟಡಕ್ಕೆ ಏನಾದರೂ ಪ್ರಾಬ್ಲಮ್ ಆಯಿತು, ಅದು ಕಟ್ಟಡ ಬಿತ್ತಂದ್ರೆ ಅದ್ರ ಜವಾಬ್ದಾರಿ ನಾನು. ನಾನು ಹೆಂಗೆ ನನ್ನ ಜವಾಬ್ದಾರಿ ಮನುಷ್ಯ ಆಗಿ ನಾನು ಹೆಂಗೆ ಎಲ್ಲಿ ಬೇಕಾದಲ್ಲಿ ಕಟ್ಟಲಿಕ್ಕೆ ಹೇಳ್ತೇನೆ ಅದನ್ನ.
ಎಸ್ ಎಸ್ ಸರ್ ಎಷ್ಟಿದ್ರಿ ಫಂಡ್ ಎಷ್ಟು ಮಂಜೂರಾಗಿದ್ರಿ?
ಅದಕ್ಕಾಗಿ ಈ ಜಾ ಈ ಜಾಗ ಸೂಕ್ತ ಐತಿ. ಎಂಟು ಕೋಟಿ ಅರವತ್ತು ಲಕ್ಷ
ಹ್ಞೂ
ಇದನ್ನು ಇಮಿಡಿಯೇಟ್ ಕಟ್ಟಿ ನಮ್ಗೆ ಈಗಾಗಲೇ ತೊಂದರೆ ಒಳಗಿದಾವೆ. ನಾವು ತಹಸೀಲ್ದಾರ್ ಆಫೀಸ್ ಬಾಡಿಗೆ ತೊಗೊಂಡಿದ್ದೇವೆ, ಸಿ ಡಿ ಪಿ ಆಫೀಸ್ ಬಾಡಿಗೆ ತೊಗೊಂಡಿದ್ದೇವೆ, ಇನ್ನೂ ಎಷ್ಟೋ ಇಲಾಖೆಯ ಕಚೇರಿಗಳಲ್ಲಿ ಬರಬೇಕಾಗೈತಿ. ಸಬ್ ರಿಜಿಸ್ಟರ್ ಆಫೀಸ್ ಬಾಡಿಗೆಯಲ್ಲಿದ್ದೇವೆ. ನಮ್ಮದೇ ಈಗ ಸರ್ಕಾರ ದುಡ್ಡು ಕೊಟ್ರನು ಜಾಗ ಸೂಕ್ತ ಇದ್ರನು ಕೆಲವ ನಮ್ಮ ವ್ಯವಸ್ಥೆಯಿಂದ ನಾವು ಇವತ್ತು ಕಟ್ಲಿಕ್ಕೆ ಆಗೋದಲ್ಲ ಅಂದ್ರೆ ಇದು ಯಾಕೋ ನನಗೆ ಒಂದು ತರ ಮುಜುಗರ ಆಗ್ತಾ ಇದೆ. ಹೌದಿಲ್ರಿ? ಸರ್ಕಾರ ದುಡ್ಡು ಕೊಟ್ಟೈತಿ, ಜಾಗಾನೂ ಸೂಕ್ತ ಐತಿ, ಯಾರ್ದೋ ಒಂದು ರಿಪೋರ್ಟ್ ದಿಂದ ನಮಗೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಇದು ಯಾಕೋ ಒಂದು ತರ ವ್ಯವಸ್ಥೆಗಳ ನಾವು ತಪ್ಪು ವ್ಯವಸ್ಥೆಯಲ್ಲಿ ಹೋಗ್ತಾ ಇದ್ದೀವಿ ಅಂತ.
ಹಾಂ, ಹೌದು,
ನಾನೇನ ಬೇಜವಾಬ್ದಾರಿ ಮನುಷ್ಯ ಏನ್ರಿ?
ಕರೆಕ್ಟ್.
ಈ ಭಾಗದಲ್ಲಿ ಇಪ್ಪತ್ತೈದು ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ, ನಾನು ಐದನೇ ಬಾರಿ ಕೆಲಸ ಮಾಡಿದ್ದೀನಿ. ನಾನು ಹುಚ್ಚರಗತೆ ಎಲ್ಲಿ ಬೇಕಾದ್ರೆ ಕಟ್ಲಕ್ಕ ಕೇಳ್ತೀನಿ. ನಾನು ನನಗದ ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ಒಟ್ಟ ಆ ಬಿಲ್ಡಿಂಗ್ ಉಳಿಬೇಕು. ಮುಂದಿನ ದಿನಮಾನಗಳಿಗೆ ಅದು ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಮುಂದೆ ಇಲ್ಲಿ ಸಬ್ ರಿಜಿಸ್ಟರ್ ಆಯ್ತಂದ್ರೆ ಆ ಸ್ಟಾಂಪ್ ರೈಟರ್ಗೆ ಅದು ಎಲ್ಲ ಇಲ್ಲಿ ಅವರು ಏನೇನೋ ತಮ್ಮದೇ ಆದಂಥ ಒಂದು ಶೇಡನ್ನು ಬರ್ಕೊಂಡು ಅವರು ಬರ್ಲಿಕ್ಕೆ ಕೂಡಿರ್ಬೋದು.
ಓ ಓ
ಮೂರು ಮೂರುವರೆ ಎಕರೆ ಜಾಗ ಐತಿ ಅದು. ಇದನ್ನ ಬಿಟ್ಟರೆ ನಮಗೆ ಕಾಗವಾಡದಲ್ಲಿ ಬೇರೆ ಜಾಗ ಇಲ್ಲ. ಹಿಂಗಾಗಿ ಇದನ್ನ ಸರ್ಕಾರ ಅಪ್ರೂವಲ್ ಕೊಡಬೇಕು ಅನ್ನೋಂಥದ್ದು ನಾನು ಕೇಳ್ತಾ ಇದ್ದೀನಿ.
ಈ ವೇಳೆ ನ್ಯಾಯವಾದಿಗಳ ಸಂಘದ ಸದಸ್ಯರು ನ್ಯಾಯಾಲಯದ ಮಂಜೂರಾದ ಜಾಗದ ಪಹಣಿಯನ್ನು ಹಾಗೂ ಮಳೆಗಾಲದಲ್ಲಿ ನ್ಯಾಯಾಲಯದ ಕಡತಗಳಿಗೆ ಜಾಗದ ಸಮಸ್ಯೆ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದರು. ಆದಷ್ಟು ಬೇಗ ಅದನ್ನು ಸರಿಪಡಿಸಲಾಗುವುದು ಎಂದು ಜಿಲ್ಲಾಧಿಕಾರಿಗಳು ಭರವಸೆ ನೀಡಿದರು.
ಫಂಡ್ ಇಲ್ಲ ಅಂತ ಹೇಳ್ತಾರೆ ಸರ್. ಎರಡು ಈಗ ಐದು ವರ್ಷ ಕೊಟ್ರಿ.
ಇಲ್ರಿ, ಗ್ರ್ಯಾಂಟ್ ಪ್ರಪೋಸಲ್ ಕಳಿಸಿ.
Yes sir.
ಹಂಗೇನಾದ್ರೂ ಪ್ರಾಬ್ಲಮ್ಯಾಟಿಕ್ ಸಿಚುವೇಶನ್ ಇದೆ ಅಂದ್ರೆ ಪಿ ಡಬ್ಲ್ಯೂ ಡಿ ಇಂದಾನೆ ಅಲ್ವಾ ಮೇಂಟೈನ್ ಮಾಡೋದು?
ಹೌದು.
ಪಿ ಡಬ್ಲ್ಯೂ ಡಿ ಇಂದ will try to get it sanction.
ಈಗ ಅವ್ರಿಲ್ಲ ಸರ್, ಲಾಸ್ಟ್ ಈಗ ಎರಡು ವರ್ಷದಿಂದ ಹೇಳ್ತಿದ್ರು ನಾವು.
ಈಗ ಸರ್. ಎಷ್ಟು ಎಷ್ಟು ಎಸ್ಟಿಮೇಟ್ ಆಗಿದೆ?
ಎಸ್ ಅಲ್ಲಿ ಇಲ್ಲ ಸರ್.
ಇಲ್ಲ ಸರ್, ಅದು ಎಕ್ಸ್ಪೆನ್ಸಿವ್.
ಈ ವೇಳೆ ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಉಪ ತಹಸೀಲ್ದಾರ್ ರಶ್ಮಿ ಜಕಾತಿ, ಅಣ್ಣಾಸಾಬ್ ಕೋರೆ, ಲೋಕೋಪಯೋಗಿ ಇಲಾಖೆ ಎಇಇ ಮಲ್ಲಿಕಾರ್ಜುನ್ ಮಗ್ದುಂ, ಕಂದಾಯ ನಿರೀಕ್ಷಕ ಎಎ ಮುಲ್ಲಾ, ಪಿಎಸ್ಐ ರಾಘವೇಂದ್ರ ಕೋತ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.